ಸರ್, ರಾಧಿಕಾ ಕುಮಾರ್ ಸ್ವಾಮಿ ಅವರು ನಿಜವಾಗ್ಲೂ ಸರ್, ಇದು ನಾವು ಉಪೇಂದ್ರ ಅವರ ಸಿನಿಮಾದಲ್ಲಿ ನೋಡಿದ್ವಿ. ಅವರ ಮೊಟ್ಟ ಮೊದಲ ಸಿನಿಮಾ ಬಂತಲ್ಲ, ಆ ಒಂದು ಸಿನಿಮಾದಲ್ಲಿ ಅವರ ಆಕ್ಟಿಂಗ್ ಅನ್ನ ನೋಡಿದ್ವಿ. ಆದ್ರೆ ಈಗ ಸರ್, ರಾಧಿಕಾ ಕುಮಾರಸ್ವಾಮಿ ಅವರು ಎರಡು ಅವತಾರಗಳಲ್ಲಿ ಇದ್ದಾರೆ ಸರ್. ಒಂದು ಭಯದ ಅವತಾರ, ಬಾಬಾ ಬಾಬಾ ಬಾಬಾ, ಎಲ್ಲೂ ಕಣ್ಣು ಮಿಡ್ಸೋದಲ್ಲ ಸರ್, ಕಣ್ಣು ಈ ರೀತಿ ಬಿಟ್ಕೊಂಡು ಆಕ್ಟಿಂಗ್ ಮಾಡಿದ್ದಾರೆ ಸರ್. ದೆವ್ವದ ಆಕ್ಟಿಂಗು ಹಿಂಗ್ ಕಣ್ಣು ಬಿಟ್ಕೊಂಡು ಆಕ್ಟಿಂಗ್ ಮಾಡಿದ್ದಾರೆ. ನೆಕ್ಸ್ಟ್ ಸರ್, ಫ್ಯಾಮಿಲಿ ಸ್ಟೋರಿ, ನಾದ್ನಿಯಾಗಿ ಬರ್ತಾರೆ ಸರ್. ನಾದ್ನಿಯಾಗಿ ಬಂದಾಗ ಸರ್ ಅವ್ರ ಆಕ್ಟಿಂಗ್ ನೋಡ್ಬೇಕು, ಅವ್ರ ಬ್ಯೂಟಿನ ನೋಡ್ಬೇಕು. ಅವ್ರ ಬ್ಯೂಟಿ ನೋಡಕ್ಕಾದ್ರೂ ಬರ್ಬೇಕು ಸರ್ ನೀವು. ಆ ಮಟ್ಟಿಗೆ ನಾದಿನಿಯಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಯಾರಿಗೆ ಆಗ್ಲೇ ಸರ್, ಈ ಒಂದು ಸಿನಿಮಾನ ಬಂದು ನೋಡಿದ್ರೆ ರಾಧಿಕಾ ಕುಮಾರಸ್ವಾಮಿ ಅವ್ರಿಗೆ ಒಂದು thanks ಹೇಳಿ ಹೇಳ್ತೀವಿ sir. Thank you sir, first class cinema sir. Climax ಅಳು ಬರ್ಸ್ಬಿಡ್ತು ಸರ್. ಒಬ್ಬ ವ್ಯಕ್ತಿ ಒಳಗಡೆ ಕ್ರೂರತ್ವ ಇರುತ್ತಲ್ವಾ, ಅದನ್ನ ಹೊರಗಡೆ ಹಾಕಿದ್ರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಸಮಾಜಕ್ಕೆ ಹಾಳು ಅನ್ನೋದನ್ನ ಈ ಒಂದು ಸಿನಿಮಾದ ಕ್ಲೈಮ್ಯಾಕ್ಸ್ ತೋರಿಸಿದೆ ಸರ್. ಅದ್ಭುತವಾದ ಕ್ಲೈಮ್ಯಾಕ್ಸ್. ಭಾಗ 2, ಭಾಗ 2ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ಸರ್. ಸರ್, ನಿಜವಾಗ್ಲೂ ಸರ್, ಒಬ್ಬ ವ್ಯಕ್ತಿಯ ಕ್ರೂರತ್ವ ನಮ್ಗೆ ಆ ಸಿನಿಮಾದ ಕ್ಲೈಮ್ಯಾಕ್ಸ್ ಅಲ್ಲಿ ಬಂತು ಸರ್. ಅದಕ್ಕೋಸ್ಕರ ಆಕ್ಚುಲಿ ಭಾಗ 2 ಬರುತ್ತೆ ಅಂತ ತೋರಿಸಿದಾರೆ. ಅದಕ್ಕೋಸ್ಕರ ನಾವೆಲ್ಲ waiting sir. Super sir, ಸಕ್ಕ ಸರ್, ಸಕ್ಕ ಸರ್, ಸಕ್ಕ. ಕಟುಕನ ಹಾಕ್ಬಿಟ್ರೆ ಹೇಗೆ ತನ್ನ ಹೆಂಡತಿ, ತನ್ನ ನಾದ್ನಿ, ತನ್ನ ಮಕ್ಕಳು ಯಾರನ್ನೂ ಕೂಡ ಲೆಕ್ಕಿಸದೆ ಹೇಗೆ ತನ್ನ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊತಾನೆ ಇಡೀ ಸಮಾಜನ ಅನ್ನೋದು ನಿಜವಾಗ್ಲೂ ಸರ್. ಅದ್ ನೋಡಿದ ಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಂತೂ ಅಳು ಬಂದ್ಬಿಡ್ತು ಸರ್. ಒಬ್ಬ ವ್ಯಕ್ತಿ ಈ ಮಟ್ಟಿಗೆ ಕಟುಕನ ಆಗ್ಬಿಡ್ತಾನ ಅಂತ ಅನ್ಸುತ್ತೆ ಸರ್. ಆದ್ರೆ ಅರ್ಧಕ್ಕಿಂತ ಮೊದಲು ಭಯ ಆಯ್ತು ಸರ್. ಯಾಕೆಂದ್ರೆ ದೆವ್ವಗಳು ಏನ್ ಈ ಕಡೆ ಹಾರರ್ ಸೌಂಡು, ಈ ಕಡೆ ಭಯದ ಸೌಂಡು, ಮುಂದ್ಗಡೆ ವಾ ಅನ್ನೋಂಥ ಸೌಂಡು, ಏನ್ ಸರ್ ಭಯ ಸರ್. ನಿಜವಾಗ್ಲೂ ಸರ್, ಈ ರೀತಿ ಸಿನಿಮಾನ ನಾವು ಹಿಂದೆ ನೋಡ್ತಾ ಇದ್ವಿ. ನಿಜವಾಗ್ಲೂ ಇವಾಗ ನಿಜವಾಗ್ಲೂ ಅದ್ಭುತವಾದ ಸಿನಿಮಾವನ್ನ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಸರ್. ರಮೇಶ್ ಅರವಿಂದ್ ಅವರ ಆಕ್ಟಿಂಗು ಸರ್ ನಿಜವಾಗ್ಲೂ ಅಂತರ್ಗಾಮಿ ಸಿನಿಮಾ, ಅಂತರ್ಗಾಮಿ ಸಿನಿಮಾದಲ್ಲಿ ನೋಡಿದ್ವಿ ಸರ್ ನಾವು. ಅದು ಬಿಟ್ರೆ ಈ ಸಿನಿಮಾದಲ್ಲಿ ಸರ್ ಏನ್ ಹೇಳ್ತೀರಾ, ಸೈಲೆಂಟ್ ಆಗಿರ್ತಾರೆ ಸರ್, ಉಗ್ರ ಈ ರೀತಿ ಉಗ್ರ ಅವತಾರ ತಾಳ್ತಾರೆ ಸರ್. ನಿಜವಾಗ್ಲೂ ರಮೇಶ್ ಅವರ ಆಕ್ಟಿಂಗು, ಆ ಆಕ್ಟಿಂಗ್ ನೋಡಕ್ಕಾದ್ರೂ ಹೋಗ್ಬೇಕು ಸರ್ ನಾವು. ರಮೇಶ್ ಅವರ ಮತ್ತೆ ಸರ್, ಮತ್ತೆ ಒಂದು ಸಿನಿಮಾಗೆ, ಸಿನಿಮಾ ಜೀವನಕ್ಕೆ ಒಂದು ಮತ್ತೊಂದು ಜೀವ ಬಂದಿದೆ ಸರ್. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ಮತ್ತೆ ನಮ್ಮ ಹಳೆ ಸಿನಿಮಾಗಳೆಲ್ಲ ನೆನಪಾಗ್ತವೆ. ಹಳೆಬ್ರೆಲ್ಲರೂ ಕೂಡ ಬಂದು ಈ ಒಂದು ಸಿನಿಮಾವನ್ನ ನೋಡ್ಬೇಕು ಸರ್. ಸಖತ್ ಸಿನಿಮಾ ಸರ್, ಸಖತ್ ಸಿನಿಮಾ, ಫಸ್ಟ್ ಕ್ಲಾಸ್ ಆಗಿದೆ. ಯಾರ್ಯಾರು ಸಿನಿಮಾ ಚೆನ್ನಾಗಿಲ್ಲ ನಾನು ನೋಡಿದ್ರ ಅಂತ ಮನೇಲಿ ಕೂತ್ಕೊಂಡಿದ್ದೀರೋ, ನಾನು ಯಾವತ್ತು ಸಿನಿಮಾಗಳು ನೋಡಲ್ಲ, ಬೋರ್ ಹೊಡಿತೇವೆ ಅಂತ ಕೂತಿದ್ದೀರೋ, ಅವರೆಲ್ಲರೂ ಕೂಡ ಬಂದು ಈ ಸಿನಿಮಾನ ನೋಡಿ. ನಿಜವಾಗ್ಲೂ ಮತ್ತೆ ಸಿನಿಮಾಗೆ ಎಲ್ಲರೂ ಬರ್ತೀರಾ, ಮತ್ತೆ ಸಿನಿಮಾಗಳು ಜೀವ ತಾಳ್ತವೆ. ಸಖತ್ ಆಕ್ಟಿಂಗು ಸರ್, ಸಖತ್ ಆಕ್ಟಿಂಗು ರಮೇಶ್ ಅರವಿಂದ್ ಅವ್ರದ್ದು ಸಖತ್ತು sir. Super sir, thank you sir.
ಜೈ ಭೈರದೇವಿ. ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಎಲ್ರು ಬಂದು ಥಿಯೇಟರ್ ನೋಡಿ. ಡೈರೆಕ್ಟ್ರು RX ಸೂರ್ಯ ಅಂತ ರೌಡಿಸಮ್ ಸಿನಿಮಾನು ಮಾಡಿದ್ದಾರೆ, RR ಮೂವಿನೂ ಮಾಡಿದ್ದಾರೆ. ಎರಡು ಸೂಪರ್ ಹಿಟ್ ಖಂಡಿತ. ಎಲ್ರು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ, ಅದ್ಭುತವಾದ ಸಿನಿಮಾ. ಎಲ್ಲರೂ ಮಾತಾಡ್ತಾರೆ ಚೆನ್ನಾಗಿರಲ್ಲ ಸಿನಿಮಾ, ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಸಿನಿಮಾ ಬರಲ್ಲ ಅಂತ. ಯಾಕೆ ಬಂದಿಲ್ಲ ರೇ, ಬಂದ್ ನೋಡಿ ಸಿನಿಮಾನ. ಮನೇಲಿ ಕೂತ್ಕೊಂಡು ಮಾತಾಡೋರಿಗೆಲ್ಲ ಒಂದ್ ಮಾತು, ಮನೇಲೇ ಮಾತಾಡಿ, ಮನೇಲೇ ಚರ್ಚೆ ಮಾಡಿ, ಮನೇಲೇ ಕಮೆಂಟ್ ಮಾಡಬೇಡಿ. ತಾಕತ್ತಿದ್ರೆ ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ, ಆ ಫೀಲ್ನ ಎಂಜಾಯ್ ಮಾಡಿ, ಆಮೇಲೆ ಮಾತಾಡಿ, ಆಮೇಲೆ ಕಮೆಂಟ್ ಮಾಡಿ. ಅಲ್ಲಿವರೆಗೂ ನೀವು ಯಾರು ಅಲ್ಲ ಕಮೆಂಟ್ ಮಾಡೋರು. ಬಂದ್ ಸಿನಿಮಾ ನೋಡಿ, ಕನ್ನಡದಲ್ಲಿ ಯಾಕೆ ಒಳ್ಳೆ ಸಿನಿಮಾ ಬರ್ತಿಲ್ಲ, ಯಾಕೆ ಎಂಟರ್ಟೈನ್ಮೆಂಟ್ ಸಿನಿಮಾ ಬರ್ತಿಲ್ಲ, ಇಲ್ಲಿ ಬಂದು ಜಡ್ಜ್ ಮಾಡಿ. ಮನೇಲಿ ಕೂತ್ಕೊಂಡು ಕಮೆಂಟ್ ಮಾಡೋರಿಗೆ ನನ್ನ ಈ ಮಾತು. ಹೇಳಿ ಸರ್.
ರಾಧಿಕಾ ಅವರು ದೇವ್ರ ಪಾತ್ರ ಮಾಡಿದಾರಲ್ಲ, ಅದಿಷ್ಟ ಆಯ್ತು. ಭಯ ಏನಿಲ್ಲ, ನೋಡಿದೀವಿ ಅದೆಲ್ಲ ಫಿಲಮ್ ನೋಡಿ, ಎಷ್ಟು ಫಿಲಮ್ ನೋಡಿದೀವಿ, ಆ ಥರ ಭಯ ಪಡಲ್ಲ. ಅವರು ದೇವ್ರ ಆಕ್ಟಿಂಗ್ ಮಾಡಿದಾರಲ್ಲ, ಅದು ಇಷ್ಟ ಆಯ್ತು. ಅದರಿಂದ ಇನ್ನೇನು ಇಲ್ಲ. ಅಲ್ಲ, ಇನ್ನೂ ಚೆನ್ನಾಗಿ ಓಡ್ಲಿ ಅಂತ ನಮ್ಮ ಆಸೆ ಅಷ್ಟೇ.
ಒಂದು ಸೂಪರ್ ಆಗಿದೆ. ರಾಧಿಕಾ ಮೇಡಮ್ ಅವ್ರನ್ನ ಇಷ್ಟು ವರ್ಷ ಆದ್ಮೇಲೆ ಇಂಥ ಗೆಟಪ್ ಅಲ್ಲಿ ಬರ್ತಾರೆ, ನಮಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಒಂದು ಅಗೋರಿ ಗೆಟಪ್ ಅಲ್ಲಿ ಭಯಂಕರವಾಗಿ ಕಾಣಿಸ್ತಾರೆ. ಇನ್ನೊಂದು ದೇವಿ ಗೆಟಪ್ ಅಲ್ಲಿ ಒಂದು ಸಾಂಗ್ ಬರುತ್ತೆ, ಆ ಗೆಟಪ್ ಅಲ್ಲಿ ಅದ್ಭುತವಾಗಿದೆ. ಸೊ ಓವರ್ ಆಲ್ ಎಂಟೈರ್ ಟೀಮಿಗೆ ಹ್ಯಾಟ್ಸಪ್ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಸ್ಪೆಷಲ್ ಆಗಿ ನಿರ್ದೇಶಕರಿಗೆ, ನಮ್ಮ ಶ್ರೀಜಯ್ ಸರ್ಗೆ ಹ್ಯಾಟ್ಸಪ್ ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಳ್ಳೆ ಮೂವಿ ನಮಗೆ ಕರ್ನಾಟಕದಲ್ಲಿ ಕೊಟ್ರೆ ಯಾವತ್ತು ಥಿಯೇಟರ್ಗಳು ಬಿದ್ದೋಗಲ್ಲ, ಬೆಳಿತವೆ ಅನ್ನೋದಕ್ಕೆ ಸಾಕ್ಷಿ ಭೈರದೇವಿ ಆಗಿದೆ. ಸೊ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ದಸರಾ ಹಾಲಿಡೇ ಇದೆ, ಒಂದು ದೈವ ಶಕ್ತಿ, ಆಮೇಲೆ ದೈವ ಶಕ್ತಿಯಿಂದ ನೀವು ಮಾಡಿರ್ತಕ್ಕಂಥ ಪಾಪಗಳು ಏನಾದ್ರೂ ಇದ್ರೆ ಅದು ಭೂಮಿ ಮೇಲೆ ನೀವೇ ಅನುಭವಿಸಿ ಬಿಟ್ಟು ಹೋಗ್ತೀರಾ ಅನ್ನೋದಕ್ಕೆ ಸಾಕ್ಷಿ ಭೈರದೇವಿ ತೋರ್ಸ್ಕೊಟ್ಟಿದೆ. ಪಾರ್ಟ್ 2 ಬರುತ್ತೆ ಅಂತ ಹಾಕಿದ್ದಾರೆ. ಸೊ ಪಾರ್ಟ್ 2 ಬಂದ್ರೆ ಇನ್ನೂ ಅದ್ಭುತವಾಗಿದೆ. ನಿಮಗೆ ಪೈಸಾ ವಸೂಲಿ ಸಿನಿಮಾ, ನೀವು 1 ರೂಪಾಯಿ ಲಾಸು ಆಗಲ್ಲ, ನೀವು ಕೊಟ್ಟಂತ ದುಡ್ಡಿಗೆ ಒಂದು ಚೂರು ಮೋಸ ಆಗಲ್ಲ. ಕೊನೆಯವರೆಗೂ ಅದ್ಭುತವಾಗಿದೆ. ಆಫ್ಟರ್ ನೀವು ಇಂಟರ್ವೆಲ್ ಬಿಟ್ಟರು ಕೂಡ ನೀವು ಪಾಪ್ಕಾರ್ನ್ ತಿನ್ನಕ್ ಹೋಗಲ್ಲ, ಅಷ್ಟು ಕ್ಯೂರಿಯಾಸಿಟಿ ಆಗಿದೆ. ಯಾಕಂದ್ರೆ ಎಲ್ಲಿ ನಾನು ಸ್ಟೋರಿ ಬಿಟ್ಬಿಡ್ತೀನಿ ಅಂತ ಹೇಳಿ ಅಷ್ಟು ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ರಜೆ ಇದೆ, ದಸರಾ ಹಾಲಿಡೇ, ಎಲ್ರು ನಿಮ್ಮ ಮಕ್ಕಳನ್ನ ಎಲ್ರೂ ಕರ್ಕೊಂಬನ್ನಿ, ಸಿನಿಮಾ ನೋಡಿ. ಕನ್ನಡ ಸಿನಿಮಾನ ಕನ್ನಡ ಚಿತ್ರಮಂದಿರದಲ್ಲೇ ಬಂದು ಬಳಸಿ. Thank you.
Movie ನೋಡಕ್ಕಂತಾನೆ ಬಂದೆ. ನನ್ನ ಫೇವ್ರೇಟ್ ಹೀರೋಯಿನ್ ಇವರು. ಆ ಕಾಲದಿಂದ ಅಣ್ಣ ತಂಗಿ ಮೂವಿಯಿಂದ ನೋಡ್ಕೊಂಬಂದು ಇವಾಗ ಫೇವ್ರೇಟ್ ಮೂವಿ. ಸೊ ಹಂಗಾಗಿ ಅವರ ಒಂದು ಆ್ಯಕ್ಟಿಂಗ್ ನಮ್ಗೆ ಇನ್ನೂ ತುಂಬ ಚೆನ್ನಾಗಿತ್ತು. ಯಾಕಂದ್ರೆ ಆ ಒಂದು ಏಜಿಂದ ಹಿಡಿದು ಇಲ್ಲಿವರೆಗೂ ಆದ್ರೂ ಅವರು ಗ್ಲಾಮರ್ ಇನ್ನೂ ಹಂಗೆ ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ. ಸೊ ರಮೇಶ್ ಅರವಿಂದ್ ಸರ್ ಸಹ ಆಗಿನ ಏಜಿಂದ ಹಿಡಿದು ಇವಾಗವರೆಗೂ ಸಹ ಅವ್ರ ಗ್ಲಾಮರ್ ಹಂಗೆ ಇದೆ. ಹಾಗಾಗಿ ಒಂದು ಈ ಮೂವಿ ಕಂಟೆಂಟು ತುಂಬ ಚೆನ್ನಾಗಿತ್ತು. ಮತ್ತೆ ಮೇನಾಗಿ ಹೆಣ್ಮಕ್ಳ ಮೇಲೆ ಯಾವ ಥರ ಗಂಡ್ಮಕ್ಳು ಒಂದು ದುಶ್ಚಟ ಬರುತ್ತಾರೆ, ಮತ್ತೆ ಇವಾಗ ಸಮಾಜ ಯಾವ ರೀತಿ ಹಾಳಾಗ್ತಿದೆ ಅದ್ರ ಬಗ್ಗೆ ಎಲ್ಲ ಮೇನಾಗಿ ತೋರಿಸ್ತಿದ್ದಾರೆ. ಮತ್ತೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆ ಥರ ಯಾವ ಥರ ಇದೆ ಎಲ್ಲ ಒಳ್ಳೇದು ಪಾಸಿಟಿವ್ ಎಲ್ಲ ಥರ ತೋರಿಸಿದ್ದಾರೆ ಮೇಡಮ್. ತುಂಬ ಇಷ್ಟ ಆಯಿತು.
ಭಯನಕ್ಕಿಂತ ಒಂದು ವಿಜಲ್ಸ್ ಇದೆಯಲ್ಲ ಸರ್, ಆ ಒಂದು ಏನ್ ಮೇಕಿಂಗ್ ಮಾಡಿದಾರಲ್ಲ, ಆ ಮೇಕಿಂಗ್ ನಾವು ಯಾವತ್ತು ಕ್ರೆಡಿಟ್ ಆಗಿರ್ಬೇಕು. ಕನ್ನಡ ಇಂಡಸ್ಟ್ರಿ ಇದೇ ತರ ಮುಂದೆ ಹೋಗ್ತಿರ್ಬೇಕು. ಯಾವ ಒಂದು ಹಾಲಿವುಡ್ ಹಾರರ್ ಮೂವಿಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಮೂವಿ ಕಮ್ಮಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕನ್ನಡ ನಮ್ಮ ಹೆಮ್ಮೆ ಸರ್.
ಬ್ರೋ, ಭೈರಾದೇವಿ ಅಂತ ಇವಾಗ ಒಂದು ಸಿನಿಮಾ ನೋಡ್ಕೊಂಡ್ ಬಂದೆ. ತುಂಬಾ ಅತ್ಯದ್ಭುತ ಆಗಿದೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಹಾರರ್ ಫಿಲಂ ಮತ್ತೆ ಹೊಸ ಮೂವಿ ಬರ್ತಾ ಇದೆ. ಈ ಮೂವಿಲಿ ಏನು ಆಕ್ಟಿಂಗ್ ಅಂತಂದ್ರೆ ರಾಧಿಕಾ ಮೇಡಮ್ ಅವರು ಮೂರು ಶೇಡಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದು ಸಿನಿಮಾದಲ್ಲಿ ನೀವು ನೋಡ್ರೆ ಅರ್ಥ ಆಗುತ್ತೆ. ಈ ಸಿನಿಮಾದಲ್ಲಿ ನಮ್ಮ ಅರವಿಂದ್ ಸರ್ನ ನೆಗೆಟಿವ್ ಶೇಡಲ್ಲಿ ತೋರಿಸಿದ್ದಾರೆ. ಅದು ಈ ತರ ಪಾತ್ರನ ನಾವು ಯಾವತ್ತೂ ನೋಡಿರ್ಲಿಲ್ಲ. ಇಷ್ಟು ದಿವಸದಲ್ಲಿ ಇದೇ ಪಾತ್ರನ ನಾವು ಇವತ್ತು ನೋಡಿದ್ವಿ. ತುಂಬಾ ಚೆನ್ನಾಗಿದೆ. ಭೈರಾದೇವಿ ಅಂತ ಒಂದು ಕನ್ನಡ ಸಿನಿಮಾ ಇವತ್ತು ಎಲ್ಲ ಕಡೆ ಹೆಸರು ಮಾಡ್ಲಿ ಅಂತ ಕೇಳ್ಕೊತೀವಿ. ಕನ್ನಡ ಜನ ಎಲ್ಲ ಬಂದು ಈ ಸಿನಿಮಾ ನೋಡಿ. ಹಾಗೂ ಆ ಚಿಕ್ಕ ಪಾಪು ಆಕ್ಟಿಂಗ್ ಮಾಡಿದಿಲ್ಲ, ಆ ಪಾಪು ತುಂಬಾನೇ ಹ್ಯಾಟ್ಸ್ ಆಫ್ ಹೇಳ್ಬೇಕು ಆ ವಯಸ್ಸಿಗೆ, ಆ ಆಕ್ಟಿಂಗಿಗೆ. ಆ ಡೈರೆಕ್ಟರ್ಗೆ ಕತೆ ತುಂಬಾ ಚೆನ್ನಾಗಿದೆ. ಮೇಡಮ್ ಮೇಕಪ್ ಆಗಿರ್ಬೋದು, ರವಿಶಂಕರ್ ಅವ್ರ ಆಕ್ಟಿಂಗ್ ಆಗಿರ್ಬೋದು, ಎಂಟೈರ್ ಟೀಮ್ಗೆ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಅಲ್ಲಿ ಧ್ರುವ ಸರ್ಜಾ ಅವ್ರು ಬರ್ತಾರೆ, ಸೂಪರ್ ಆಗಿತ್ತು. Thank you. Climax ಅದೇ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಮೈಂಡ್ ಬ್ಲೂಡಿಂಗ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ನಾವು ನೋಡ್ತಾ ಇದ್ರೆ ಹಂಗೆ ನಿದ್ದೆ ಮಾಡೋಣ, ಅದು ನಾವು ನೋಡ್ತಾ ಇದ್ರೆ ನಿದ್ದೆ ಮಾಡಿದವ್ರು ಎದ್ ಬಂದ್ಬಿಟ್ಟೆ. ಆ ಥರ ಭಯಂಕರವಾಗಿ ಸೀನ್ಗಳಿತ್ತು. ತುಂಬಾ ಚೆನ್ನಾಗಿತ್ತು. ಭಯ ಆಯ್ತು, ಅದಕ್ಕೆ ನಾವು ಮೊಬೈಲ್ ನೋಡ್ಕೊಂಡು ಕೂತಿದ್ವಿ. ಅದೇ ಅವ್ರದ್ದು ಯಾವತ್ತೂ ನೋಡಿಲ್ದೇ ಇರೋ ಪಾತ್ರನ ಇವತ್ತು ನೋಡಿದ್ವಿ. ಮುಂದೆ ನಾವ್ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ, ಇದಕ್ಕಿಂತ ಚೆನ್ನಾಗಿರೋ ಪಾತ್ರನ ನಾವು ನೋಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. Thank you.
Okay, ಸ್ಟಾರ್ಟಾ? ನಿಜವಾಗ್ಲೂ ಬ್ರದರ್, ಆ ಸಿನಿಮಾಕ್ಕಿಂತ ನಮಗೆ ರಾಧಿಕಾ ಮೇಡಮೇ ತುಂಬ ಇಷ್ಟ ಆಯಿತು. ಯಾಕಂದರೆ ಅವರು ಮತ್ತೆ ಕನ್ನಡ ಇಂಡಸ್ಟ್ರಿಗೆ ಒಂದು ಕಮ್ ಬ್ಯಾಕ್ ಮಾಡಿದ್ದಾರೆ, ಅದು ತುಂಬ ಖುಷಿ ವಿಚಾರ. ಆ ಸಿನಿಮಾ ಅವರು ತುಂಬ ವರ್ಷಗಳ ನಂತರ ಸಿನಿಮಾ ಇಂಡಸ್ಟ್ರಿ ಮತ್ತೆ ಕಾಲಿಟ್ಟರು. ಅದು ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಓವರಾಲ್ ಆಗಿ ಹೇಳಬೇಕು ಅಂತಂದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಯಾಕಂದರೆ ಆ ರಾಧಿಕಾ ಮೇಡಮ್ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಈ ಸಿನಿಮಾದಲ್ಲಿ ನೋಡಬೇಕು ನೀವು. ಅವ್ರು ಏನದು ಆ ಮೇಕಪ್ದು, ಆ ವೇಷ, ಆ ದೇವಿ ಥರ ಒಂದು ವೇಷ ಹಾಕಿದ್ದಾರೆ, ದೆವ್ವದ ಥರ ಒಂದು ಇದು ಕಾಣುತ್ತೆ. ಅದೇನು ಆ ಥರ ಎಲ್ಲ ಮಾಡೋದು ಸುಮ್ಮನೆ ಅಲ್ಲ ಸರ್. ಈ ಥರ ಒಂದು ಕ್ಯಾರೆಕ್ಟರ್ನ ನಿಭಾಯಿಸ್ಕೊಂಡು ಹೋಗೋದಿದೆಯಲ್ಲ ಕೊನೆವರೆಗೂ, ಇದು ಸುಮಾರು ನನ್ನ ಪ್ರಕಾರ ಒಂದು 4 ವರ್ಷ ಶೂಟಿಂಗ್ ಮಾಡಿದ್ದಾರೆ ಏನೋ ಅನಿಸ್ತಾ ಇದೆ. ಅಂದರೆ ಅಷ್ಟು ಕಷ್ಟಪಟ್ಟು ಶೂಟಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ಕನ್ನಡಿಗರು ಇಂಥ ಒಂದು ಒಳ್ಳೆ ಸಿನಿಮಾನ ಮಿಸ್ ಮಾಡಿಕೊಂಡ್ರೆ ಅವರಂಥ ದಡ್ರೆ ಯಾರೂ ಇಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರ ಎಫೆಕ್ಟು ತುಂಬ ಇದೆ ಇದರಲ್ಲಿ. ಪ್ರತಿಯೊಬ್ಬರು ತುಂಬ ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ದಾರೆ. ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರು ತುಂಬ ಅವ್ರು ಏನೇ ಕೇಳಿದ್ರು ಇಂಥ ಒಂದು ಸಿನಿಮಾಗೆ ಏನೇ ಒಂದು ಕೊರತೆ ಇಲ್ಲದೆ ಇರ್ತಾರೆ ನೋಡ್ಕೊಂಡಿದ್ದಕ್ಕೆ ಇಂಥ ಒಂದು ಒಳ್ಳೆ ಸಿನಿಮಾ ಆಗಿ ಬಂದಿದೆ. ನಿಜವಾಗ್ಲೂ ಇವರು ಮತ್ತು ನಮ್ಮ ರಮೇಶ್ ಅರವಿಂದ್ ಸರ್ ಅವ್ರದ್ದು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಸೂಪರಾಗಿ ಮಾಡವ್ರೆ. ಮತ್ತು ಲಾಸ್ಟಲ್ಲಿ ಗೊತ್ತಾಗತ್ತೆ ನಿಮಗೆ ಸಿನಿಮಾ ಏನು, ಸಿನಿಮಾ ಕತೆ ಏನು ಅಂತ ಗೊತ್ತಾಗತ್ತೆ. ಲಾಸ್ಟ್ವರೆಗೂ ನೋಡಿ ಸಿನಿಮಾ. ಭೈರಾದೇವಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸಿನಿಮಾ ನೋಡಿ ಗೆಲ್ಲಿಸಿ ಉಳಿಸಿ ಅಂತ ಕೇಳ್ಕೊತೀನಿ. ನೆಗೆಟಿವ್ ಅಂತ ಈ ಸಿನಿಮಾದಲ್ಲಿ ಏನು ಇಲ್ಲ ಬ್ರದರ್. ನಿಜವಾಗ್ಲೂ ಸಿನಿಮಾನೇ ಒಂದು ಬ್ಯೂಟಿಫುಲ್ ಅಂತ ಕಾಣತ್ತೆ ಈ ಸಿನಿಮಾ. ನಾವು ಫಸ್ಟಿಗೆ ಹಂಗೆ ಅನ್ಕೊ, ಆ ಟ್ರೈಲರ್ ನೋಡಿದ್ರೆ ಎಲ್ಲರೂ ಹಂಗೆ ಅನ್ಸುತ್ತೆ, ಏನು ಬರೀ ದೆವ್ವನೇ ಇದೆ ಈ ಸಿನಿಮಾದಲ್ಲಿ, ಯಾಕೆ ಹೋಗ್ಬೇಕು ಅಂತ ಆ ಥರ ಥಾಟ್ಸ್ ಬರತ್ತೆ. ಬಟ್ ಸಿನಿಮಾ ಬಂದು ನೋಡಾದ್ಮೇಲೆ ನಿಜವಾಗ್ಲೂ ಅವ್ನು ಲಾಸ್ಟಲ್ಲಿ ಕಣ್ಣೀರು ಇಡ್ತಾನೆ. ಅದು ಒಂದು ಹೆಣ್ಮಕ್ಳಾಗಿ ಹೆಣ್ಮಕ್ಳು ಬಂದು ಸಿನಿಮಾ ನೋಡ್ಬೇಕು ಇದನ್ನ. ಯಾಕಂದರೆ ಒಂದು ಹೆಣ್ಮಕ್ಳಿಗೆ ತೋರಿಸಿದ್ದಾರೆ ಇವಾಗ ಅತ್ಯಾಚಾರಗಳು ಏನಕ್ಕೆ ನಡೀತಾ ಇದೆ. ಫ್ಯಾಮಿಲಿಲೇ ಇರ್ತಾರೆ, ಗೊತ್ತಿಲ್ಲದೇನೆ ಅಲ್ಲೇ ರೇಪ್ ಮಾಡ್ಕೊತಾರೆ. ಫ್ಯಾಮಿಲಿಯಲ್ಲೇ ಇರ್ತಾರೆ, ಗೊತ್ತಿಲ್ಲದೇನೆ ಅದೇ ಅಕ್ಕನೋ ಯಾರೇ ಆಗಿರ್ಬೋದು, ಆ ಥರ ರೇಪ್ ಕೇಸ್ಗಳು ನಡೀತಾ ಇದೆ. ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸ್ವಂತ ಅದು ಹೇಳ್ಬಾರ್ದು ನಾನು, ಸಿನಿಮಾ ಬಂದು ನೋಡಿ, ಭೈರಾದೇವಿ ಸಿನಿಮಾ ನೋಡಿ ಗೊತ್ತಾಗತ್ತೆ ನಿಮಗೆ. ಯಾಕಂದ್ರೆ ನಾನು ಹೇಳ್ಬಾರ್ದು, ಅದನ್ನ ಹೇಳಿದ್ರೆ ಗೊತ್ತಾಗ್ಬಿಡತ್ತೆ ಭೈರಾದೇವಿಲಿ ಏನು ಕತೆ ಅಂತ ಗೊತ್ತಾಗ್ಬಿಡತ್ತೆ. ನೀವು ಭೈರಾದೇವಿ ಸಿನಿಮಾ ನೋಡಿದ್ರೆ ಒಂದು ಫ್ಯಾಮಿಲಿ ಮ್ಯಾಟ್ರಲ್ಲಿ ಏನು ರೇಪ್ ಕೇಸ್ಗಳು ನಡೀತಾ ಇದೆ ಈ ಸಿನಿಮಾದೆಲ್ಲ ತೋರಿಸಿದ್ದಾರೆ. ದಯವಿಟ್ಟು ಭೈರಾದೇವಿ ನೋಡಿ, ನಿಮ್ಗೆ ಗೊತ್ತಾಗ. ನಿಜವಾಗ್ಲೂ ಅವ್ರ ವಾಯ್ಸ್ನ ತಗೊಂಡಿದಾರಲ್ಲ, ಅದು ನಿಜವಾಗ್ಲೂ ಸಖತ್ತಾಗಿ ಇಷ್ಟ ಆಯ್ತು ನಂಗೆ. ಅವ್ರ ವಾಯ್ಸ್ ಮಾತ್ರ ಸಖತ್ತಾಗೈತೆ ಗುರು. ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಅವ್ರ ವಾಯ್ಸು, ಆ ಸಿನಿಮಾದ ಅದು ಒಂದು 50% ಸ್ಟ್ರೆಂತೇ ಆ ವಾಯ್ಸ್ ಅನ್ಕೋಬೇಕು. ಆರ್ಮೋಗವ್ರ ಇದು ಸಾರಿ, ಅವ್ರ ವಾಯ್ಸ್ ಇದೆಯಲ್ಲ ಅದು ಸಖತ್ತಾಗೈತೆ. ನಿಜವಾಗ್ಲೂ ಆ ವಾಯ್ಸ್ ಕೇಳ್ಬಿಟ್ರೆ ಜನ ಫಿದಾಗೋಯ್ತಾರೆ. ನೋಡ್ಬೋದು ಇವತ್ತು ನೀವು ಜನ ಅಂತೂ ಹರಿದು ಬರ್ತಾ ಇದ್ದಾರೆ ಥಿಯೇಟ್ರಿಗೆ. ಹಿಂಗೆ ಒಂದು ದೊಡ್ಡ ಮಟ್ಟದ ಸಕ್ಸಸ್ ಸಿಗ್ಲಿ, ಇನ್ನೂ ದೊಡ್ಡದು, ಇನ್ನೂ ತುಂಬಾ ತುಂಬಾ ಸಿನಿಮಾಗಳ ಮಾಡೋಷ್ಟು ಅವ್ರ ದೇವ್ರವ್ರಿಗೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ. ರಾಧಿಕಾ ಕುಮಾರಸ್ವಾಮಿ ಅಂತೂ ತುಂಬಾ ಕ್ಯೂಟಾಗಿ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಅವ್ರಿಗೇನ್ ಗುರು ವಯಸ್ಸೇ ಆಗಲ್ವಾ, 40 ಏಜ್ ಇದೆ ಅಂತಾರೆ. ಯಾರಿಗುರು ಹೇಳಿದ್ದು, 20 ಹುಡುಗಿರ್ ಥರ ಆಡ್ತಾ ಇದ್ದಾರೆ ಸಿನಿಮಾದಲ್ಲಿ. ನಿಜವಾಗ್ಲೂ ಆ ಡ್ಯಾನ್ಸು ಫೈಟು ನೋಡಿ ಸಖತ್. ನಮಗಂತೂ ಈ ಹುಡುಗರಿಗಂತೂ ಎನರ್ಜಿ ಬರುತ್ತೆ ಅಂದ್ರೆ ಅದು ರಾಧಿಕಾ ಕುಮಾರಸ್ವಾಮಿ ಮೇಡಮ್ನ ನೋಡಿದ್ರೆ ಮಾತ್ರ ಎನರ್ಜಿ ಬರುತ್ತೆ. ಪಕ್ಕ 100% ಬರ್ಕೊಡ್ತೀನಿ. ಸಿನಿಮಾ ನೋಡಿದ್ರೆ ರಾಧಿಕಾ ಕುಮಾರಸ್ವಾಮಿ ಎನರ್ಜಿ ಅಲ್ಲೇ ಇದೆ ನೋಡಿ. ಇಲ್ಲಿ ಮೇಡಮ್ ಹೋಗ್ತಾರೆ ನೋಡಿ, ತೋರಿಸು ತೋರಿಸು. ಹೋದ್ರು ಸಾಕಾ?
ಈ ಮೂವಿನಲ್ಲಿ ಏನಂತ ಅಂದರೆ, ನಾವು ರಾಧಿಕಾ ಅವ್ರನ್ನ ಒಂದು ಒಳ್ಳೆ ರೀತಿಯಲ್ಲಿ ಕಮ್ಬ್ಯಾಕ್ ಆಗಿದ್ದಾರೆ. ಯಾಕೆಂತಂದರೆ ಅವ್ರನ್ನ ನಾವು ಯಾವಾಗಲೂ ಬರೀ ಸೆಂಟಿಮೆಂಟಲ್ ಮೂವಿಗಳಲ್ಲಿ ಅಷ್ಟೇ ನೋಡ್ತಾ ಇದ್ದು, ಇದರಲ್ಲಿ ಸೆಂಟಿಮೆಂಟಲ್ ಮಿತ್ ಇನ್ನೊಂದು ಬೇರೆ ಥರದ್ದಿದೆ. ಅದನ್ನು ನೀವು ಮೂವಿಗೆ ಬಂದು ನೋಡಿ ಆಮೇಲೆ ನೀವು ಅನುಭವಿಸ್ಬೇಕು ಅಂತ ಕೇಳ್ತೀವಿ. ಜೊತೆಗೆ ಭಾಳ ಇಂಪಾರ್ಟೆಂಟ್ ಎರಡು ಪಾತ್ರ ಅಂದರೆ ಒಂದು ರಮೇಶ್ ಅರವಿಂದ್ ಮತ್ತು ರಾಧಿಕಾ ಅವರು ಇಬ್ಬರೂ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನಾವು ಊಹೆನೇ ಮಾಡ್ಕೊಳ್ಳಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಡೈರೆಕ್ಷನ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಮತ್ತು ಸ್ಪೆಷಲ್ ಎಫೆಕ್ಟ್ ಅಂತೂ ಸೂಪರಾಗಿ ಬಂದಿದೆ. ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ಮೂವಿನ ನೋಡಿ ತುಂಬ.
ಅದು ರಾಧಿಕಾ ಅವ್ರದ್ದು ಡಬಲ್ ಆ್ಯಕ್ಟಿಂಗು ಚೆನ್ನಾಗಿದೆ, ಮತ್ತು ಮಗು ಪಾರ್ಟು ಚೆನ್ನಾಗಿದೆ, ಲಾಸ್ಟ್ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಮೂವಿ, ಚೆನ್ನಾಗಿ ನೋಡ್ಬೋದು.
ಯಾವ್ದ್ರಲ್ಲಿ ಸರ್? ಮೂವಿಲಿ ಅಂದರೆ ಒಂದು ನಾದ್ನಿ ಬಗ್ಗೆ ಭಾವಂಗೆ ಏನು ಕಾಳಜಿ ಬರುತ್ತೆ, ಏನು ಆಸೆ ಉಟ್ಕೊಳ್ಳುತ್ತೆ, ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಒಂದು ಮನೇಲಿದ್ದಾಗ ಅವ್ರ ಭಾವ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋ ಭಾವನೆಗಳು ತೋರಿಸಿದ್ದಾರೆ. ರಾಧಿಕಾ ಮೇಡಮ್ ಆ್ಯಕ್ಟಿಂಗ್ ಚೆನ್ನಾಗಿದೆ, ನೋ ಪ್ರಾಬ್ಲಮ್ಸ್, ಚೆನ್ನಾಗಿದೆ, ನೋಡ್ಬೋದು.
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ನೋಡೋಂಥ ಮೂವಿ ಇದು. ಸೊ ಹಾರರ್ ಇದೆ, ಭಯ ಆಗುತ್ತೆ. ರಾಧಿಕಾ ಅವರ ಫೈಟಿಂಗ್ ಆಗಿರ್ಬೋದು, ಪ್ರತಿ ಒಂದು ತುಂಬಾ ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿನ ನೋಡಲೇಬೇಕು ಸರ್. ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಸರ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರೋ ಪಾತ್ರ ಕೊಟ್ಟಿದ್ದಾರೆ. ನಾವು ಇದಕ್ಕೆ ಪ್ರೊಡ್ಯೂಸರ್ಗೆ ಮತ್ತೆ ಡೈರೆಕ್ಟರ್ ಸರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀವಿ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಮೂವಿನ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಅಷ್ಟೇ.
ನನಗಂತೂ ಸಖತ್ ಖುಷಿ ಇದೆ ನಾನು ಈ ಫಿಲಮ್ ಅಲ್ಲಿ ಆಕ್ಟ್ ಮಾಡಿರೋದು. ಅದು ಬಂದು ನನ್ನ ಫಸ್ಟ್ ಫಿಲಮ್. ರಾಧಿಕಾ ಅಕ್ಕನ ಜೊತೆ ರಮೇಶ್ ಅರವಿಂದ್ ಸರ್ ಮಗಳಾಗಿ ಮಾಡಿರೋದಂತೂ ನಂಗೆ ಸಖತ್ ಖುಷಿ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ನಮ್ಮ ಭೈರಾದೇವಿನ ಗೆಲ್ಲಿಸ್ಬೇಕು, ಹರಸ್ಬೇಕು, ಹಾರೈಸ್ಬೇಕು, ಇಷ್ಟ ಕೇಳ್ಕೊಳಕ್ಕಾಗೋದು. ಯಾರು ಪೈರಸಿ ಮಾಡಬೇಡಿ, ಥಿಯೇಟ್ರಿಗೆ ಹೋಗಿ ನೋಡಿ ಪ್ಲೀಸ್. Thank you.